ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ bethamangalaದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲಾ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala.
ಮಂಜುನಾಥಾಯ ನಮಃ. ನಮ್ಮ kgf ತಾಲೂಕಿನಲ್ಲಿ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳು ನಡೀತಿದ್ದು, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದಿಂದ ಆಶೀರ್ವಾದದಿಂದ ಅನೇಕ ಅನೇಕ ಸಮಾಜ ಅಭಿವೃದ್ಧಿ ಕಾರ್ಯಕ್ರಮಗಳು ಈ ತಾಲೂಕಿನಲ್ಲಿ ಹಮ್ಮಿಕೊಂಡಿರ್ತೇವೆ. ಅದರಲ್ಲಿ ಮುಖ್ಯವಾಗಿ ಕೆರೆ ಅಭಿವೃದ್ಧಿ ಕಾರ್ಯಕ್ರಮ, ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ kgf ತಾಲೂಕಿನ ಯರಗನ ಯರನಾಗನಹಳ್ಳಿ ಅನ್ನುವಂಥ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಒಂದು ಕೆರೆ ಕುಂಟಿಯನ್ನು ಕೆರೆ ಕುಂಟಿ ಅಭಿವೃದ್ಧಿಗೆ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡು ಪೂಜ್ಯರು ಈಗಾಗಲೇ ಸುಮಾರು ಒಂಬತ್ತು ಲಕ್ಷದ ತೊಂಬತ್ತು ಸಾವಿರ ಮೊತ್ತವನ್ನು ಈ ಕೆರೆ ಅಭಿವೃದ್ಧಿಗೆ ಮಂಜೂರು ಮಾಡಿರ್ತಾರೆ. ಈಗಾಗಲೇ ಕಾಮಗಾರಿ ಸುಮಾರು ಶೇಕಡ ಎಂಬತ್ತರಷ್ಟು ಕಾಮಗಾರಿ ಮುಗಿದಿದೆ. ಒಂದು ಇಪ್ಪತ್ತರಷ್ಟು ಕಾಮಗಾರಿ ಇನ್ನು ಬಾಕಿ ಇದೆ. ಕಳ ಕಳೆದ ಮೂರು ತಿಂಗಳಿಂದ ಈ ಕಾರ್ಯಕ್ರಮ ಈ ಕಾಮಗಾರಿಯ ಕಾರ್ಯಕ್ರಮ ಅವ್ಯಾಹತವಾಗಿ ಒಳ್ಳೆ ರೀತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ನೆಕ್ಸ್ಟ್ ಫೆಬ್ರವರಿ ತಿಂಗಳಲ್ಲಿ ಈ ಕೆರೆಯನ್ನು ಸಮಿತಿಗೆ ಹಸ್ತಾಂತರಿಸುವಂಥ ಒಂದು ಒಂದು ಕಾರ್ಯಕ್ರಮವೂ ಸಹ ನಡೀತದೆ. ನಮ್ಮ ಸಮಿತಿಯ ಅಧ್ಯಕ್ಷರ, ಈ ಕೆರೆ ಸಮಿತಿಯ ಅಧ್ಯಕ್ಷರಾಗಿ ಈ ಊರಿನ ಗಣ್ಯರಾದಂಥ ಶ್ರೀಯುತ ಸುರೇಶ್ರವರು ಆಯ್ಕೆಯಾಗಿ ಕೆರೆಯ ಮುತುವರ್ಜಿಯನ್ನು ತುಂಬ ಒಳ್ಳೆ ರೀತಿಯಲ್ಲಿ ಕೆರೆಯ ಕಾಮಗಾರಿಯಲ್ಲಿ ಇಲ್ಲಿ ಹತ್ತಿರದಲ್ಲಿ ಲಭ್ಯರಿದ್ದು ಕೆರೆ ಕಾಮಗಾರಿಯನ್ನು ವೀಕ್ಷಿಸ್ತಾ ಕೆರೆಯನ್ನು ಅಭಿವೃದ್ಧಿಗೆ ಶ್ರಮಿಸ್ತಿದ್ದಾರೆ. ಒಟ್ಟಾರೆಯಾಗಿ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿದ್ರೆ ಬರೀ ಸಾಲ ಜನರಿಗೆ ಕೊಡುವಂಥ, ಸಂಘಗಳಿಗೆ ಕೊಡುವಂಥದ್ದು ಅಥವಾ ಬರೀ ಆರ್ಥಿಕ ಕಾರ್ಯಕ್ರಮಗಳಷ್ಟೇ ಅಲ್ಲದೆ ಇಂಥ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಪೂಜ್ಯರು ಹಮ್ಮಿಕೊಂಡಿದ್ದು, ಇದರಿಂದಾಗಿ ಅದೆಷ್ಟೋ ಗ್ರಾಮೀಣರಿಗೆ, ಅದೆಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಕೆರೆ ಅಭಿವೃದ್ಧಿಯಿಂದಾಗಿ ಅದೆಷ್ಟೋ ಜೀವ ಸಂಕುಲಕ್ಕೆ ಒಂದು ಒಳ್ಳೆಯ ಒಳ್ಳೆಯ ಒಂದು ಅವರಿಗೆ ಅದೆಷ್ಟು ಜೀವ ಜೀವ ಸಂಕುಲ ಜೀವನೋಪಾಯಕ್ಕೆ ರಹದಾರಿಯಾಗಿದೆ ಅಂತ ಹೇಳ್ಬೋದು. ಮತ್ತು ಇಂಥ ಅನೇಕ ಕಾರ್ಯಕ್ರಮಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಡೀತಾ ಇದೆ. ಇದೆಲ್ಲದಕ್ಕೂ ಸಹ ಗ್ರಾ ಗ್ರಾಮೀಣ ಜನರ ಸಹಕಾರ, ಊರಿನ ಗಣ್ಯರ ಸಹಕಾರ, ಊರಿನ ಹಿರಿಯರ ಸಹಕಾರದಿಂದಾಗಿ ಇಂಥ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಬಹುಶಃ ಇನ್ನು ಮುಂದಿನ ದಿನಗಳಲ್ಲೂ ಸಹ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಇನ್ನು ಮುಂದಕ್ಕೆ ಆಗಬೇಕಾದಂಥ ಅನೇಕ ಸಮಾಜಮುಖ ಕಾರ್ಯಕ್ರಮಗಳನ್ನು ಪೂಜ್ಯರ ಆಶೀರ್ವಾದದಿಂದ ನೆರವೇರಿಸ್ತಿದ್ದೇವೆ ಅಂತ ಹೇಳ್ತಾ ತಮಗೆಲ್ಲರಿಗೂ ವಂದಿಸ್ತಾ ನನ್ನ
ಇಲ್ಲೇ ಇದೆ. ಇದು ಇಮಿಡಿಯೇಟ್ ಆಗಿ ತೆಗೆಸಬೇಕು. ನಾವು ಸಾವಿರ ಸಲ ಹೇಳಿದ್ದೀವಿ. ಸ್ವಲ್ಪ ಇಂಜಿನಿಯರ್ ಅವರಿಗೆ ಬಂದು ಇದು ಇಮಿಡಿಯೇಟ್ ಆಗಿ ಮಾಡಬೇಕು, ನಿಮ್ಮ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಇನ್ನು ಕೆಳಗಡೆ ಇದೆ ಅಂತೆ.
ಸರ್, ಇದು ಸ್ವಲ್ಪ ಈ ತೊಂದರೆ ಆಗುತ್ತೆ ನಮಗೆ ನೀರಿಂದ.
ಕೆಳಗಡೆ.
ನೀರು ನೀರಿದೆ ಸ್ವಲ್ಪ.
ಇಲ್ಲಿ ಸರ್, ತುಂಬ ವರ್ಷದ ಕಾಲದಿಂದ ಹಿಂಗೆ ಇದೆ ಇದು.
ಎಷ್ಟು ದಿನಗಳಿಂದ ಈ ಥರ ಆಗಿದೆ ಇದು?
ಮತ್ತು ಇಲ್ಲಿ ದೇವಸ್ಥಾನ ಎಲ್ಲ ಬರ್ತಿರ್ತಾರೆ, ದೇವಸ್ಥಾನ ಓಪನ್ ಆಗುತ್ತೆ, ತೊಂದರೆ ಆಗುತ್ತೆ.
ಕಲ್ಯಾಣಿ ಇದೆ.
ಇಲ್ಲಿ ನೀರು ನೀರು ತಗೊಳಕ್ಕೆ ಅಲ್ಲಿ ತೊಂದರೆ ಆಗುತ್ತೆ. ಸೊ ಸ್ವಲ್ಪ ಬೆಸ್ಕಾಮ್ ಅವ್ರಿಗೆ ಹೇಳ್ಬಿಟ್ಟು ಇಲ್ಲಿ ಒಂದು ಪೋಲ್ ಹಾಕ್ಕೊಡ್ತಾ ಇದ್ದಾರೆ.
ಕೆ ಜಿ ಎಫ್ ಘಟಕ ಸರ್. ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದೆ. ಅವರೇ ಬಂದರು, ನಾವು ನಿಮ್ಮ ಜೊತೆ ಇರ್ತೀವಿ, ಇಬ್ಬರು ಇದು ಮಾಡೋಣ, ಊರಿಗೆ ಒಳ್ಳೆ ಹೆಸರು ಬರ್ತದೆ ಅಂತ ಬಂದಿದ್ದಾರೆ. ನಾವು ಗ್ರಾಮ ಪಂಚಾಯತಿ ಇಬ್ಬರು ಸೇರಿಕೊಂಡು ಮಾಡಿಸ್ಕೊಂಡಿದ್ದೀವಿ.
ಕುಟುಂಬ ಇದೆ, ಎಷ್ಟು ಕುಟುಂಬ?
ನೂರತ್ತು ಕುಟುಂಬ ಇದೆ, ನೂರ ಐವತ್ತು ಕುಟುಂಬ ಇದೆ ಕುಟುಂಬ ಇದೆ ಇದು ಸೆಂಟ್ರಲ್ ಪ್ಲೇಸ್ ಇಲ್ಲಿ ಚೆನ್ನಾಗಿದೆ, ಏನೇ ತೊಂದರೆ ಇಲ್ಲ. ನಮ್ಮೂರಲ್ಲಿ ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ ಧರ್ಮಸ್ಥಳ ಕಡೆಯಿಂದ, ಏನು ತೊಂದರೆ ಇಲ್ಲ.
K G F ತಾಲೂಕಿನಲ್ಲಿ ಕೃಷಿ ಮೇಲ್ವಿಚಾರ ಮೇಲ್ವಿಚಾರಕನಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಪ್ರಸ್ತುತ ಕೆ ಜಿ ಎಫ್ ತಾಲೂಕಿನಲ್ಲಿ ಪ್ರಥಮ ಹಂತವಾಗಿ ಯರನಾಗನಹಳ್ಳಿ ಗ್ರಾಮದಲ್ಲಿ ಕುಂಟೆಯನ್ನು ಅಭಿವೃದ್ಧಿಪಡಿಸುವ ಕಾರ್ಯಕ್ರಮವನ್ನು ಈಗಾಗಲೇ ಕೈಗೆತ್ತಿಕೊಂಡಿದ್ದೇವೆ. ಈಗಾಗಲೇ ಸರಿಸುಮಾರು ಮುಕ್ಕಾಲು ಭಾಗದಷ್ಟು ಕೆರೆ ಕಾಮಗಾರಿಯನ್ನು ಪೂರ್ಣಗೊಂಡಿದೆ. ಇನ್ನು ಸ್ವಲ್ಪ ಭಾಗದಷ್ಟು ಬಾಕಿ ಉಳಿದಿದೆ. ನಮ್ಮ ಯೋಜನಾಧಿಕಾರಿಗಳು ತಿಳಿಸಿದ ಹಾಗೆ ಫೆಬ್ರವರಿ ತಿಂಗಳಲ್ಲಿ ಏನು ಹಸ್ತಾಂತರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ ಅಂತೇಳಿ ಎಲ್ಲ ಗ್ರಾಮಸ್ಥರು ಕೂಡ ಸಮಿತಿಯವರು ಗ್ರಾಮ ಪಂಚಾಯತಿಯಿಂದೆಲ್ಲ ಒಪ್ಪಿಗೆಯನ್ನು ಪಡ್ಕೊಂಡು ನಾವು ಹಸ್ತಾಂತರ ಕಾರ್ಯಕ್ರಮವನ್ನು ಕೂಡ ಮುಂದೆ ಇಟ್ಕೊಳ್ಬೇಕಂತ. ಅಭಿವೃದ್ಧಿಯಿಂದ ಜನ ಜನರಿಗೆ ನೀರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಭಾರಿ ಅನುಕೂಲ ಆಗ್ತದೆ. ಕೆರೆಯಲ್ಲಿ ನಾವು ಹೂಳೆತ್ತಿ ಆ ಕೆರೆಗೆ ಒಂದು ಜೀವ ಕೊಟ್ಟಿದೆ ಕೊಟ್ಟರೆ ಆ ನೀರು ತುಂಬಿಕೊಂಡಾಗ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗೋದ್ರ ಜೊತೆಗೆ ಕೃಷಿಗೂ ಕೂಡ ಅನುಕೂಲ ಆಗ್ತದೆ.
ಊರವರೇ ಯೂಸ್ ಮಾಡ್ತಾ ಇದ್ದಾರೆ ನೀರು, ಊರವರೇ ಇದು ಕುಡಿತಾರೆ, ಸಾಂಬಾರಿಗೆ ಹಾಕ್ತಾ ಇದ್ದಾರೆ ಈ ನೀರು ಫಸ್ಟಿಂದ.
ಕೃಷಿ ಕೂಡ ಅನುಕೂಲ ಆಗ್ತದೆ. ಕೃಷಿ ಈ ಕೆರೆ ಯರನಾಗನಹಳ್ಳಿ ಕೆರೆಯು ಇತಿಹಾಸಗಳಿಂದ ಅದಕ್ಕೆ ಪ್ರಸಿದ್ಧವಾದ ಕೆರೆಯಾಗಿದೆ. ಬ್ರಿಟಿಷ್ ಕಾಲದಿಂದಲೂ ಕೂಡ ಒಳ್ಳೆಯ ಹೆಸರನ್ನು ಹೊಂದಿದೆ ಕೆರೆಯು ಕೂಡ. ಈ ಕೆರೆಯಲ್ಲಿ ಪೂರ್ವಿಕರೆಲ್ಲ ಕುಡಿದು ಜೀವನವನ್ನು ಸಾಗಿಸಿದಂತಹ ಕೆರೆಯಾಗಿದೆ. ಹಾಗಾಗಿ ಈ ಕೆರೆಯನ್ನು ನಾವು ಕೈಗೆತ್ತಿಕೊಂಡಿದ್ದೇವೆ ಕಾಮಗಾರಿಯನ್ನು ಮಾಡಲು.